ಶ್ರೀ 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 ಜೋಡಿ ಆಂಜನೇಯ ಸ್ವಾಮಿ ಸೇವಾ ಸಮಿತಿ, ಬಿ ಕಾಟಿಹಳ್ಳಿ, Rotary Club of Hassan Sunrise, Hasanamba Lions Club Hassan, Punarjeeva ಸ್ವಯಂ ಸೇವಾ ಸಂಸ್ಥೆ, ಸ್ವಯಂ ಪ್ರೇರಿತ ರಕ್ತ ಕೇಂದ್ರ, ಚನ್ನರಾಯಪಟ್ಟಣ, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್, ಹಾಸನ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇಂದು ಹಾಸನ ನಗರದ ಬಿ ಕಾಟಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇಲ್ಲಿ ಹುತಾತ್ಮ ರೈತರ ಸ್ಮರಣಾರ್ಥ ನಾರಾಯಣ ಆಸ್ಪತ್ರೆ ಮೈಸೂರು ಇವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲು ಕಾರ್ಯಕ್ರಮ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಿ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಎಚ್ ಡಿ ವಜ್ರಕುಮಾರ್ ರವರು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಕೆಕೆ ಮೋಹನ್ ಕುಮಾರ್ ರವರು ಅತಿಥಿಗಳನ್ನು ಸ್ವಾಗತಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರೌಢ ಶಿಕ್ಷಣ ಮಂಡಳಿಯ ಉಪನಿರ್ದೇಶಕರಾದ ಶ್ರೀ ಚಂದ್ರಶೇಖರ್ ರವರು ನೆರವೇರಿಸಿ ಉದ್ಘಾಟನಾ ಭಾಷಣವನ್ನು ಮಾಡಿದರು. ಅವರೊಂದಿಗೆ ಹಾಸನ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆ ರಂಗನಾಥರವರು ಉದ್ಘಾಟನೆಗೆ ಕೈಜೋಡಿಸಿದರು. ರೋಟರಿ ಜಿಲ್ಲೆ ಮೂರು ಸಾವಿರದ ನೂರ ಎಂಬತ್ತೆರಡು ವಲಯ ಒಂಬತ್ತರ ಅಸಿಸ್ಟೆಂಟ್ ಗವರ್ನರ್ ಆದ ಜೆ ಎನ್ ಮಂಜುನಾಥ್ರವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಮುಂದುವರೆದು ಅತಿಥಿಗಳಾದ ಜೆ ಎನ್ ಮಂಜುನಾಥ್, ಲಲಿತ್ ಕುಮಾರ್, ಭರತ್ ಕುಮಾರ್ ಕಾರ್ಯಕ್ರಮದ ಬಗ್ಗೆ ತಮ್ಮ ಹಿತ ನುಡಿಗಳನ್ನು ನುಡಿದರು. ನಂತರ ರೈತಗೀತೆಯೊಂದಿಗೆ ಆರು ಜನ ರೈತರುಗಳನ್ನು ಕಾರ್ಯಕ್ರಮದಲ್ಲಿ ಅಭಿನಂದಿಸಲಾಯಿತು. ನಂತರ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಮಾಡಲಾಯಿತು. ನಂತರ ಕಾರ್ಯಕ್ರಮದ ಅಧ್ಯಕ್ಷರಾದ ದಾಕ್ಷಾಯಿಣಿರವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಿದರು. ಕೊನೆಯಲ್ಲಿ ವಂದನಾರ್ಪಣೆಯನ್ನು ರೋಟರಿ ಕ್ಲಬ್ನ ಕಾರ್ಯದರ್ಶಿಯಾದ ಕೆಎಸ್ ಯೋಗೇಶ್ ರವರು ನಡೆಸಿಕೊಟ್ಟರು. ಇಡೀ ಕಾರ್ಯಕ್ರಮದ ನಿರೂಪಣೆಯನ್ನು ಶಾಲಾ ಶಿಕ್ಷಕಿಯಾದ ನಾಗವೇಣಿ ರವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ದೀಪು, ಬೊಮ್ಮಗೌಡ, ಹರೀಶ್, ಲಲಿತ್ ಕುಮಾರ್, ಉದಯಶಂಕರ್, ಭರತ್ ಕುಮಾರ್ ಇತರೆ ಗಣ್ಯರು ಹಾಜರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರಕ್ಕೆ ಚಾಲನೆ ಕೊಡಲಾಯಿತು. ರಕ್ತದಾನದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ರಕ್ತದಾನಿಗಳು ರಕ್ತದಾನವನ್ನು ಮಾಡಿದರು. ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಮತ್ತು ಶಾಲೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸದರಿ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಕರ್ತರಾದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಅನುಕೂಲವಾದಂತಹದ್ದು ಒಂದು ಈ ಒಂದು ಕಾರ್ಯಕ್ರಮ. ಜೊತೆಗೆ ರಕ್ತದಾನದಿಂದ ಹಲವಾರು ಜೀವಗಳು ಉಳಿತದೆ. ಹಲವಾರು ಏನು ಫ್ಯಾಮಿಲಿಗಳಿಗೆ ಏನೋ ತೊಂದರೆ ಇರತಕ್ಕಂಥ ಫ್ಯಾಮಿಲಿಗಳಿಗೆ ಕೂಡ ಫ್ಯಾಮಿಲಿಗಳನ್ನ ಉಳಿಸಿದಷ್ಟು ಒಂದು ಉದ್ದೇಶ ನೆರವೇರ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಜೊತೆಗೆ ಇಲ್ಲಿ ಪಡೆದಂತಹ ರಕ್ತವನ್ನು ಕೂಡ ಏನು ಸಂಶೋಧನೆಗಳಿಗೆ ಒಳಪಡಿಸ್ತಾರೆ. ಆ ಸಂಶೋಧನೆಯಿಂದ ಬೇರೆ ಬೇರೆ ಚಿಕಿತ್ಸೆಗಳಿಗೆ, ಬೇರೆ ಬೇರೆ ಮೆಡಿಸಿನ್ಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ.